ನನ್ನ ಕತೆ ನಿಮ್ಮ ಭಾವ ಚಾನಲ್ಗೆ ಸ್ವಾಗತ. ಸಂಜೆಯ ಹೊತ್ತಿಗೆ ನಿದ್ದೆಯಿಂದ ಎಚ್ಚರವಾಗಿದ್ದ ಪೂರ್ಣಳಿಗೆ ಹೊಟ್ಟೆ ಹಸಿವಾಗಿ ಸದ್ದು ಮಾಡುತ್ತಿತ್ತು. ಕಾಯ್ತಿರು ಬರ್ತೀನಿ ಅಂತ ಹೇಳಿ ನನ್ನನ್ನು ಉಪವಾಸ ಕೆಡವಿದ್ದಾನೆ ಅಹಂಕಾರಿ, ಬರಲಿ ಮನೆಗೆ ಮಾಡ್ತೀನಿ ಎಂದು ಅವನ ಮೇಲೆ ಹುಸಿಮುನಿಸಾಗಿ ಸಂಜೆಯ ಕೆಲಸಗಳಲ್ಲಿ ತೊಡಗಿದ್ದಳು ಪೂರ್ಣ. ಮುಖ ತೊಳೆದು ದೀಪ ಹಚ್ಚಿ ಮನೆಯ ಆಳುಗಳ ಕೆಲಸದತ್ತ ಗಮನ ಕೊಟ್ಟಿದ್ದಳು. ಶರಾವತಿ ಆಯುಷ್ ಬರುವುದಕ್ಕಿಂತ ಮೊದಲೇ ಬಂದವರು ಪೂರ್ಣ ಊಟ ಮಾಡಿರುವಳೋ ಇಲ್ಲವೋ ಎಂದು ಚಿನ್ನಾಗೆ ಕೇಳಿ ತಿಳಿದುಕೊಂಡಿದ್ದರು. ಅವಳು ಊಟ ಮಾಡಿಲ್ಲ ಎಂದಾಗ ಭಾರ್ಗವ್ನ ದಾರಿಯನ್ನೇ ಕಾಯುತ್ತಿದ್ದರು ಹಾಲ್ನಲ್ಲಿ ಕುಳಿತು. ತನ್ನವಳನ್ನು ಕಾಣಲೆಂದೇ ಅವಸರದಿಂದ ಬಂದ ಭಾರ್ಗವ್ ಮನೆಯೊಳಗೆ ಬಂದಾಗ ಮೊದಲು ಅತ್ತಿತ್ತ ನೋಡುತ್ತಾ ಪೂರ್ಣಳನ್ನೇ ಹುಡುಕಿದ. ಏನ್ ನೋಡ್ತಿದೀಯಾ? ಕೇಳಿದರು ಶರಾವತಿ ಅವನನ್ನೇ ನೋಡಿ. ಅಮ್ಮ ಪೂರ್ಣ ಎಲ್ಲಿ? ಎಂದು ಕೇಳಿದ ಅವನನ್ನೇ ಮುಂದೆ ಬಂದು. ಅವಳನ್ನ ಕಾಡಿಸ್ಬೇಡ ಅಂದರೂ ಕಾಡಿಸ್ತೀಯಾ ಓಕೆ, ಆದರೆ ಹೀಗೆ ಉಪವಾಸ ಬೀಳಿಸ್ಬೇಡ ಭಾರ್ಗವ್, ನನಗಿಷ್ಟ ಆಗೋದಿಲ್ಲ. ಎಲ್ಲ ಸರಿ ಹೋಗಿದೆ ಅಂತ ಅವಳನ್ನು ಗೋಳಾಡಿಸ್ಬೇಡ ಎಂದರು ತುಸು ಗಂಭೀರವಾಗಿ. ಅಮ್ಮ ಊಟಕ್ಕೆ ಬರ್ತೀನಿ ಅಂತ ಹೇಳಿದ್ದೆ ನಿಜ, ಆದರೆ ಇದ್ದಕ್ಕಿದ್ದಾಗೆ ಮೀಟಿಂಗ್ ಫಿಕ್ಸ್ ಆಯಿತು, ಬ್ಯುಸಿ ಆಗಿಬಿಟ್ಟೆ, ಸೊ ಮರೆತು ಹೋಯಿತು ಎಂದವನ ಕಣ್ಣುಗಳು ಪೂರ್ಣಳನ್ನೇ ಹುಡುಕುತ್ತಿದ್ದವು. ಅವಳು ಊಟ ಮಾಡದೇ ಇದ್ದಾಳೆ ನೋಡು, ಊಟ ಮಾಡು ಅಂತ ಹೇಳಿದರೂ ಮಾಡ್ತಿಲ್ಲ ಎಂದರು ಹೆಚ್ಚು ಅವನಿಗೆ ಬೈಯದೆ. ಎಲ್ಲಿದ್ದಾಳೆ? ಕೋಣೆಯಲ್ಲಿರಬೇಕು ಎಂದಾಗ ಮೆಟ್ಟಿಲೇರಿದ. ಅವಳು ತನ್ನ ಕೋಣೆಯಲ್ಲಿರಬೇಕೆಂದು ಹೋದವನಿಗೆ ಪೂರ್ಣ ಕಾಣದಿದ್ದಾಗ ತನ್ನ ಕೋಣೆಯ ಪಕ್ಕದ ಕೋಣೆಗೆ ನಡೆದ. ಕಬೋರ್ಡಿನಲ್ಲಿ ತನ್ನ ಬಟ್ಟೆಗಳನ್ನು ಮಡಚಿ ಇಡುತ್ತಿದ್ದಳು ಅಲ್ಲಿಯೇ. ಪೂರ್ಣ ಕರೆದ ಅವಳನ್ನು ಪ್ರೀತಿಯಿಂದ. ಅವನ ಧ್ವನಿ ಕೇಳಿ ಕ್ಷಣ ಕೆಲಸ ನಿಲ್ಲಿಸಿದವಳು ಅವನತ್ತ ನೋಡದೆ ಮತ್ತೆ ಮುಂದುವರೆಸಿದಳು. ಅವಳ ಹಿಂದೆ ಬಂದ ಭಾರ್ಗವ್, ಊಟ ಮಾಡಿಲ್ವಂತೆ ನೀನು, ಅಮ್ಮ ಹೇಳಿದರು ಎಂದ ಏನು ಮಾತನಾಡಬೇಕೆಂದು ತಿಳಿಯದೆ. ಹಾಂ, ಯಾರೋ ಈ ಮೈಸೂರಿನ ಕಿಂಗ್ ಅಂತೆ, ಊಟ ಮಾಡಬೇಡ ಬರ್ತೀನಿ ಕಾಯ್ತಿರು ಅಂತ ಹೇಳಿದ್ದ. ಅದಕ್ಕೆ ಊಟ ಮಾಡದೆ ಕಾಯ್ತಿದ್ದೆ. ಆದರೆ ಆ ಕಿಂಗ್ ಅಂದ್ಕೊಂಡಿರೋ ಭಾರ್ಗವ್ ಶರ್ಮಾ ಅಹಂಕಾರಿ ಅನ್ನೋದನ್ನು ಮರೆತುಬಿಟ್ಟೆ ನಾನು. ಅವನತ್ತ ನೋಡದೆ ಹಲ್ಲು ಬಿಗಿ ಹಿಡಿದು ಕೋಪದಲ್ಲಿ ಎಂದವಳ ಮೊಗ ಕೆಂಪಾಗಿತ್ತು. ಅವಳ ಮಾತಲ್ಲೇ ಕೋಪ ಅರಿತವ, ಕೋಪ ಮಾಡ್ಕೊಂಡಿದ್ಯಾ ನನ್ನ ಮೇಲೆ? ಕೇಳಿದ ಮೆತ್ತಗೆ ಅವಳತ್ತ ಮುಖ ಬಾಗಿಸಿ. ಅವನನ್ನು ನೋಡಲೇಬಾರದೆಂಬಂತೆ ಮುಖ ತಿರುಗಿಸಿ ಬಟ್ಟೆ ಕಬೋರ್ಡ್ನಲ್ಲಿಟ್ಟು ಬಾಗಿಲು ಹಾಕಿದವಳು ಅವನ ಪಕ್ಕದಲ್ಲಿ ತಿರುಗಿದಾಗ ಕೈ ಅಡ್ಡ ಹಿಡಿದ ಅವ ಅವಳು ಮುಂದೆ ಹೋಗದಂತೆ. ಕೋಪನಾ? ಮತ್ತೆ ಕೇಳಿದ ಮಗುವಂತೆ. ದಾರಿ ಬಿಡಿ ಎಂದಳು ಮುಖ ಗಂಟಿಟ್ಟುಕೊಂಡು. ಸಾರಿ ಎಂದು ಬಿಟ್ಟ ತಕ್ಷಣ. ಅವನತ್ತ ನೋಡಿತು ಹುಡುಗಿ. ಕ್ಷಮೆ ಕೇಳಲು ಅಹಂ ತೋರಿಸುವವ ಕ್ಷಮೆ ಕೇಳಿಬಿಟ್ಟಾಗ ಅವಳು ತಟಸ್ಥಳೆ. ಅವನ ಕ್ಷಮೆಗೆ ಬೆಲೆ ಇದೆ ಎಂಬುದನ್ನು ಚೆನ್ನಾಗಿ ಅರಿತವಳು ಅವಳು. ಇದ್ದಕ್ಕಿದ್ದಾಗೆ ಮೀಟಿಂಗ್ ಫಿಕ್ಸ್ ಆಯಿತು, ಕೆಲಸದ ಒತ್ತಡದಲ್ಲಿ ನೆನಪಾಗಲಿಲ್ಲ. ಆ್ಯಂಡ್ ನಾನು ಯಾರಿಗೂ ಊಟಕ್ಕೆ ಕಾಯಿಸೋದಿಲ್ಲ, ಹಾಗಾಗಿ ಲಕ್ಷ್ಯ ಹೋಗಲಿಲ್ಲ, ಪ್ಲೀಸ್ ಎಂದ ಮುಖ ಸಣ್ಣದು ಮಾಡಿ.
ತನ್ನೊಂದು ಮಾತಿಗೆ ಅವಳು ಸಂಜೆಯಾದರೂ ಊಟ ಮಾಡದೆ ಕಾಯುತ್ತಿದ್ದಳಲ್ಲ, ಅದು ಅವನ ಹೃದಯ ಗೆದ್ದಿತ್ತು. ಅವನ ಕ್ಷಮೆಗೆ, ಮುದ್ದು ಮಾತುಗಳಿಗೆ ಸೋತ ಪೂರ್ಣ ಕೋಪ ಬಿಟ್ಟು ಕೈಕಟ್ಟಿ ನಿಂತಳು ಮುಖ ಊದಿಸಿಕೊಂಡೇ. ನಿನ್ನ ಕೋಪ ಕಡಿಮೆ ಆಗೋದಕ್ಕೆ ಈ ಮೈಸೂರಿನ ಕಿಂಗ್ ಏನು ಮಾಡಬೇಕು ಹೇಳು, ಅದನ್ನೇ ಮಾಡ್ತೀನಿ ಎಂದ ಅವಳೆದುರು ಬಂದು ನಿಂತು ಅವಳನ್ನೇ ನೋಡುತ್ತಾ. ಏನೂ ಬೇಡ ಎಂದವಳ ಉಬ್ಬಿದ ಮೊಗ ಅವನ ಪ್ರೀತಿಯನ್ನು ಹೆಚ್ಚಿಸಿತ್ತು. ಸಾರಿ ಕೇಳದೇ ಇರೋನು ಸಾರಿ ಕೇಳಿದ್ದೀನಿ, ಪ್ಲೀಸ್ ಅಂತಾನೂ ಹೇಳಿದ್ದೀನಿ, ಏನು ಹೇಳಿದರೂ ಮಾಡ್ತೀನಿ ಅಂದಿದ್ದೀನಿ. ಇಷ್ಟು ಹೇಳಿದ ಮೇಲೂ ನೀನು ಆ್ಯಟಿಟ್ಯೂಡ್ ತೋರಿಸಿದ್ರೆ ಸರಿ ಇರೋದಿಲ್ಲ ನೋಡು ಎಂದವನಿಗೆ ತಾಳ್ಮೆ ಇಲ್ಲ. ಮಾಡೋದು ಮಾಡಿ ಈಗ ನನಗೆ ಜೋರು ಮಾಡ್ತೀರಾ ಮತ್ತೆ? ಧ್ವನಿ ಏರಿಸಿ ಕೇಳಿದಳು. ಅರ್ಥ ಮಾಡ್ಕೋಬೇಕಲ್ಲ ನೀನು ನನ್ನ ಸಿಚುಯೇಷನ್. ಹೇಳ್ತಿದ್ದೀನಿ ತಾನೇ ಮೀಟಿಂಗ್ ಇತ್ತು ಅಂತ. ಪದೇ ಪದೇ ಬೇಡುವವನಲ್ಲ ಅವ ಯಾರಿಗೂ. ಈಗ ಹೇಳ್ತಿದ್ದೀರಾ, ಇದನ್ನು ಮಧ್ಯಾಹ್ನನೇ ಹೇಳಬೇಕಿತ್ತು ಎಂದಳು ಅವನಂತೆಯೇ ಜೋರು ಮಾಡಿ. ನೆನಪಾಗ್ಲಿಲ್ವೇ ಎಂದ ತುಸು ಜೋರಾಗಿ. ಚೆನ್ನಾಗಿ ನೋಡ್ಕೋತೀನಿ, ನೆರಳಾಗಿರ್ತೀನಿ ಅಂತ ಅವತ್ತು ಎಲ್ಲರ ಮುಂದೆ ಹೇಳಿ ಕರ್ಕೊಂಡು ಬಂದು ಈಗ ಉಪವಾಸ ಕೆಡವಿದ್ದಲ್ಲದೆ ನನಗೆ ಜೋರು ಮಾಡ್ತಿದ್ದೀರಾ? ಅತ್ತೆಗೆ ಹೇಳ್ತೀನಿ ಇರಿ, ಅವರು ನನ್ನನ್ನು ತವ್ರ ಮನೆಗೆ ಬಿಟ್ಟು ಬರ್ತಾರೆ. ಅಳುವ ನಾಟಕ ಮಾಡುತ್ತಾ ಎಂದವಳು ಬಾಗಿಲತ್ತ ಹೆಜ್ಜೆ ಇಟ್ಟಾಗ ತಕ್ಷಣ ಅವಳ ಕೈ ಹಿಡಿದು ತನ್ನೆದೆಯ ಮೇಲೆ ಎಳೆದುಕೊಂಡ ಭಾರ್ಗವ್, ಇನ್ನೊಂದು ಸಾರಿ ಹೋಗ್ತೀನಿ ಅಂದರೆ ನೋಡು ಏನು ಮಾಡ್ತೀನಿ ಎಂದು ಗದರಿದ. ಪಿಳಿಪಿಳಿ ಕಣ್ಣು ಬಿಡುತ್ತಾ ಅವನನ್ನೇ ನೋಡಿತು ಹುಡುಗಿ ತಲೆ ಎತ್ತಿ. ಗಂಡ ನಾನು ಇಲ್ಲಿರಬೇಕಾದ್ರೆ ಎಲ್ಲಿಗೆ ಹೋಗ್ತೀಯ ನೀನು? ನನ್ನನ್ನು ಬಿಟ್ಟು ಎಲ್ಲಿಗೂ ಹೋಗೋ ಹಾಗಿಲ್ಲ ನೀನು ಎಂದವನ ಮಾತಿಗೆ ಅವಳ ಹೃದಯ ಖುಷಿಯಲ್ಲಿ ತೇಲಿತ್ತು. ನಾನೇನು ಊಟ ಮಾಡಿದ್ದೀನಿ ಅಂದ್ಕೊಂಡಿದ್ಯಾ? ನಾನು ಉಪವಾಸನೇ ಇದ್ದೀನಿ ತಾನೇ. ಕಂಟಿ ಗ್ಲಾಸ್ ಜ್ಯೂಸ್ ತಂದು ಕೊಟ್ಟಿದ್ದ, ಅದನ್ನಷ್ಟೇ ನಾನು ಕುಡ್ದಿದ್ದು ಎಂದ ಎತ್ತಲೋ ನೋಡುತ್ತಾ. ನಾನು ಅದನ್ನೂ ಕುಡ್ದಿಲ್ಲ ಗೊತ್ತಾ ಎಂದವಳು ಅವನ ತೋಳುಗಳಲ್ಲೇ ಬಂದಿಯಾಗಿದ್ದಳು. ಜಗಳ ಮುಗೀತಾ ಇಬ್ಬರದ್ದು? ತಕ್ಷಣ ಕೇಳಿದ ಶರಾವತಿಯವರ ಧ್ವನಿಗೆ ಇಬ್ಬರೂ ಹಿಂದೆ ಸರಿದು ಬಾಗಿಲತ್ತ ನೋಡಿದರು. ಅವರಿಬ್ಬರ ಮುದ್ದು ಮಾತುಗಳ ಜಗಳ ಕೇಳಿ ಕೋಣೆಗೆ ಬಂದ ಶರಾವತಿಯವರು ಅವರ ಸನಿಹ ಕಂಡು ಖುಷಿಪಟ್ಟರು. ಅಮ್ಮ ಊಟ ಮಾಡಿಲ್ಲ ಅಂತಾಳೆ, ಈಗ ಸಾರಿ ಕೇಳಿದರೆ ಒಪ್ಕೋತಿಲ್ಲ ನೋಡಿ ನಿಮ್ಮ ಸೊಸೆ ಎಂದ ಶರಾವತಿಯವರಿಗೆ ದೂರು ಹೇಳುತ್ತಾ. ಇಬ್ಬರೂ ಜಗಳ ಮಾಡೋದು ಬಿಟ್ಟು ಊಟ ಮಾಡಬಹುದಲ್ಲ ಅವರೆಂದಾಗ ಅಲ್ಲಿದ್ದ ಫೋನ್ ರಿಂಗಾಯಿತು. ರಿಸೀವ್ ಮಾಡಿದ ಭಾರ್ಗವ್. ಸರ್, ಹೋಮ್ ಮಿನಿಸ್ಟರ್ ಬಂದಿದ್ದಾರೆ ಎಂದ ವಾಚ್ಮೆನ್. ಆಶ್ಚರ್ಯಗೊಂಡವ ಒಳಗಡೆ ಕಳಿಸು ಎಂದು ಫೋನಿಟ್ಟು, ಅಮ್ಮ ಹೋಮ್ ಮಿನಿಸ್ಟರ್ ಬಂದಿದ್ದಾರಂತೆ ಎಂದ ಶರಾವತಿಯವರನ್ನು ನೋಡುತ್ತಾ. ಹೋಮ್ ಮಿನಿಸ್ಟರ್ ನಮ್ಮನೆಗೆ ಯಾಕೆ ಬರ್ತಾರೆ, ಬಾ ನೋಡೋಣ ಎಂದು ಅವರು ಬಾಗಿಲತ್ತ ತಿರುಗಿದಾಗ, ಅಮ್ಮ ನಾನು ಹೇಳ್ತೀನಿ ಎಂದ. ಕಂಟಿ ಎಂದಿದ್ದ ಮಾತು ನೆನಪಾಗಿತ್ತವನಿಗೆ, ಜೊತೆಗೆ ಎಲ್ಲವೂ ಅರ್ಥವಾಗಿತ್ತು. ಮತ್ತೆ ತಿರುಗಿ ನಿಂತ ಶರಾವತಿ, ಹೋಮ್ ಮಿನಿಸ್ಟರ್ ಯಾಕೆ ಬಂದಿದ್ದಾರೆ ಅಂತ ನಿನಗೆ ಗೊತ್ತಾ ಎಂದು ಕೇಳಿದರು ಅವನನ್ನೇ. ಹಾಂ ಅಮ್ಮ, ಅವ್ರ ಮೊಮ್ಮಗಳು ಸ್ವಪ್ನ ಬಗ್ಗೆ ಮಾತಾಡೋಕೆ ಬಂದಿರಬೇಕು ಎಂದವ ಗಂಭೀರನಾದ. ಪೂರ್ಣ ಅವನ ಮಾತು ಕೇಳುತ್ತಾ ನಿಂತಳು. ಸ್ವಪ್ನ ಬಗ್ಗೆ ಮಾತಾಡೋದಕ್ಕ? ಏನು? ಅರ್ಥವಾಗದೆ ಕೇಳಿದರು. ಅವಳಿಗೆ ದುಸ್ವಪ್ನದ ಥರ ಕಾಡ್ತಿದ್ದೀನಲ್ಲ, ಅದಕ್ಕೆ ಅವಳ ತಾತನ ಕಳಿಸಿರಬೇಕು ಮಾತಾಡೋಕ್ಕೆ ಎಂದ ಕೋಪದಿಂದ. ಏನು ಅಂತ ಸರಿಯಾಗಿ ಬಿಡಿಸಿ ಹೇಳು ಭಾರ್ಗವ್. ಈಗ ಶರಾವತಿ ಗಂಭೀರವಾದರು.
ನನ್ನ ಮತ್ತೆ ಪೂರ್ಣ ಮಧ್ಯೆ ದ್ವೇಷ ತಂದಿಟ್ಟು ತಮಾಷೆ ನೋಡಿದವಳನ್ನ ನಾನು ಸುಮ್ಮನೆ ಬಿಡ್ತೀನಾ? ಅವಳು ಎಲ್ಲೇ ಹೋದರೂ ಸಾವೇ ಅವಳ ಕಣ್ಮುಂದೆ ಬಂದಿರಬೇಕು, ಹಾಗೆ ಹೆದರಿಸಿದ್ದೀನಿ. ಅದನ್ನು ಅವಳ ತಾತನ ಮುಂದೆ ಹೇಳಿದಾಳೇನೋ, ಅದಕ್ಕೆ ಬಂದಿದ್ದಾರೆ ಅವರು ಎಂದವ ಕೊಂಚವೂ ಹೆದರಲಿಲ್ಲ ಹೇಳಲು. ಏನಾದರೂ ಒಂದು ಗಲಾಟೆ ಮಾಡದಿದ್ರೆ ನಿನಗೆ ಸಮಾಧಾನನೇ ಇರೋದಿಲ್ಲ ಅಲ್ವಾ? ಅವನನ್ನೇ ನೋಡುತ್ತಾ ಎಂದರು ಒರಟಾಗಿ. ನನ್ನ ಸುದ್ದಿಗೆ ಬಂದರೆ ಯಾರನ್ನೂ ಬಿಡೋದಿಲ್ಲ ನಾನು. ಈಗ ಅವ್ರು ಬಂದಿದ್ದಾರೆ ಅಂತ ನಾನೇನೂ ಹೆದರೋದಿಲ್ಲ, ನಾನೇ ಮಾತಾಡ್ತೀನಿ ಬನ್ನಿ ಎಂದವ ಮುಂದೆ ಬಂದಾಗ, ನೀನೇನೂ ಮಾತಾಡಬೇಡ, ಎಲ್ಲಾನು ನಾನು ಮಾತಾಡ್ತೀನಿ ಎಂದ ಶರಾವತಿಯವರು ಹೊರಬಂದು ಮೆಟ್ಟಿಲಿಳಿದರು. ಅವರ ಹಿಂದೆಯೇ ಭಾರ್ಗವ್ ಪೂರ್ಣ ಬಂದರು. ಆಗ ತಾನೇ ಮನೆಯ ಒಳ ಬಂದಿದ್ದ ಆಯುಷ್ ಮಿನಿಸ್ಟರ್ ಬಂದಿದ್ದನ್ನು ಕಂಡು ಒಳ ಕರೆದ ಗೌರವದಿಂದ. ಮುಂದೆ ಬಂದ ಶರಾವತಿ ಕೂಡ ಅವರನ್ನು ನೋಡುತ್ತಾ ಬನ್ನಿ ಸರ್ ಎಂದು ಅವರ ಜೊತೆ ಹಾಲ್ನಲ್ಲಿ ಬಂದು ಕುಳಿತರು. ಮಿನಿಸ್ಟರ್ ಹಿಂದೆ ಇಬ್ಬರು ಸೆಕ್ಯೂರಿಟಿ ನಿಂತರು ಕೈಕಟ್ಟಿ. ಭಾರ್ಗವ್, ಆಯುಷ್ ಶರಾವತಿಯವರ ಬಳಿಯೇ ನಿಂತರು. ಅಮೃತ, ಪೂರ್ಣ ಅಡುಗೆ ಮನೆಯ ಬಳಿ ನಿಂತರು. ಹೇಗಿದ್ದೀರಾ ಶರಾವತಿ? ಕೇಳಿದರು ಮಿನಿಸ್ಟರ್ ಕಾಲಿನ ಮೇಲೆ ಕಾಲು ಹಾಕಿ ಕುಳಿತು. ಅವರ ಗರ್ವ ಗಮನಿಸಿದ ಶರಾವತಿಯವರು ಚೆನ್ನಾಗಿದ್ದೀನಿ ಸರ್, ನೀವು ಹೇಗಿದ್ದೀರಾ ಎಂದು ಕೇಳಿದರು ಗೌರವದಿಂದ. ನಾನು ಚೆನ್ನಾಗಿದ್ದೀನಮ್ಮ. ಸರ್, ಜ್ಯೂಸ್, ಟೀ ಏನು ತಗೋತೀರಾ? ರಾತ್ರಿ ಊಟ ಮಾಡ್ಕೊಂಡು ಹೋದ್ರಾಯ್ತು ಅಂದ್ಕೊಂಡಿದ್ದೆ ನಾನು. ಅದಕ್ಕೇನಂತೆ ಸರ್, ಈಗಲೇ ಅಡುಗೆ ಮಾಡೋದಕ್ಕೆ ಹೇಳ್ತೀನಿ, ಊಟ ಮಾಡಿಕೊಂಡೇ ಹೋಗಿ ಎಂದರು. ಬೇಡಮ್ಮ, ನಾನು ತಮಾಷೆ ಮಾಡಿದೆ, ನನಗೆ ಜ್ಯೂಸ್ ಸಾಕು ಎಂದಾಗ ಹಿಂದೆಯೇ ನಿಂತಿದ್ದ ಆಯುಷ್, ಚಿನ್ನ ಜ್ಯೂಸ್ ತಗೊಂಡು ಬಾ ಎಂದ. ನಿಮ್ಮ ಮಕ್ಕಳು ತುಂಬ ದೊಡ್ಡವರಾಗಿದ್ದಾರೆ, ಮದುವೆನೂ ಆಗಿದೆಯಲ್ಲ, ನನಗೆ ಮದುವೆಗೆ ಬರೋದಕ್ಕೆ ಆಗಲಿಲ್ಲ ಎಂದರು. ಪರವಾಗಿಲ್ಲ ಸರ್ ಎಂದರು. ಅಂದಹಾಗೆ ನಾನಿಲ್ಲಿ ಬಂದಿದ್ದು ನಿನ್ನ ಮಗ ಭಾರ್ಗವ್ ಬಗ್ಗೆನೇ ಮಾತಾಡೋದಕ್ಕೆ ಎಂದರು ನಿಂತಿದ್ದ ಭಾರ್ಗವನನ್ನೇ ನೋಡುತ್ತಾ. ಅವರ ಮಾತಿಗೆ ಭಾರ್ಗವ್ ಮತ್ತು ಶರಾವತಿಯವರಿಗೆ ಖಾತರಿಯಾಯಿತು ತಾವು ಮಾತನಾಡಿಕೊಂಡ ವಿಷಯದ ಬಗ್ಗೆಯೇ ಮಾತನಾಡಲು ಬಂದಿದ್ದಾರೆಂದು. ಹೇಳಿ ಸರ್, ಏನು? ಕೇಳಿದರು ಶರಾವತಿ ತಾಳ್ಮೆಯಿಂದ. ಒಂದೇ ಮಾತಿಗೆ ನಿರ್ಧಾರ ಮಾಡುವ ಹೆಣ್ಣಲ್ಲ ಅವರು, ಎಲ್ಲವನ್ನೂ ಯೋಚಿಸಿ ತಾಳ್ಮೆಯಿಂದ ಮಾತನಾಡುವವರು. ಕುತ್ಕೋ ಬಾ ಭಾರ್ಗವ್, ನಿನ್ನ ಹೆಂಡತಿ ಎಲ್ಲಿ? ಅವನನ್ನು ನೋಡುತ್ತಾ ಕೇಳಿದವರು ಶರಾವತಿ, ನಿನ್ನ ಸೊಸೆಯರನ್ನ ಕರಿ, ನಾನು ನೋಡ್ತೀನಿ ಈ ಶರ್ಮಾ ಮನೆತನಕ್ಕೆ ತಕ್ಕನಾಗಿರೋರನ್ನ ಕೊಂಕಾಡಿದರು ಅವರನ್ನೇ ನೋಡುತ್ತಾ. ಅವರ ಒಣಜಂಬ ಮಾತಲ್ಲಿ ಸ್ಪಷ್ಟವಾಗಿ ಕಾಣುತ್ತಿತ್ತು. ಅದನ್ನರಿತ ಶರಾವತಿಯವರು ತಾಳ್ಮೆ ಕಳೆದುಕೊಳ್ಳದೆ ಪೂರ್ಣ, ಅಮೃತ ಎಂದು ಕೂಗಿದರು. ಅಲ್ಲಿಯೇ ನಿಂತಿದ್ದ ಇಬ್ಬರು ನಡೆದು ಬಂದರು ಮುಂದೆ. ಪದ್ಮಜ್ಜಿ ಕೋಣೆಯಿಂದ ಹೊರಬಂದರು ಎಲ್ಲರಿದ್ದಲ್ಲಿ. ಪದ್ಮಜ್ಜಿಯನ್ನು ಕಂಡ ಮಿನಿಸ್ಟರ್ ಹೇಗಿದ್ದೀರಾ ಅಮ್ಮ ಎಂದು ಕೇಳಿದರು. ಚೆನ್ನಾಗಿದ್ದೀನಪ್ಪ ಎನ್ನುತ್ತಾ ಪದ್ಮಜ್ಜಿ ಸೋಫಾದಲ್ಲಿ ಕುಳಿತರು. ಪೂರ್ಣ, ಭಾರ್ಗವ್ ಕೂತ್ಕೊಳ್ಳಿ ಎಂದರು ಶರಾವತಿ ಸೋಫಾ ತೋರಿಸುತ್ತಾ. ಅವರಿಬ್ಬರೂ ಮಿನಿಸ್ಟರ್ ಎದುರಿಗಿದ್ದ ಸೋಫಾದಲ್ಲಿ ಕುಳಿತರು. ಅಮೃತ ಆಯುಷ್ ಪಕ್ಕದಲ್ಲಿ ನಿಂತಳು. ಭಾರ್ಗವ್ ಗಂಭೀರವಾಗಿಯೇ ಇದ್ದ. ಶರಾವತಿ ಮಾತನಾಡುವೆ ಎಂದಿದ್ದರಲ್ಲ, ಹಾಗಾಗಿ ಸುಮ್ಮನಿದ್ದನವ ಅಷ್ಟೇ. ಆದರೆ ತಾಳ್ಮೆ ಅವನ ರಕ್ತದಲ್ಲಿಲ್ಲ.
ಭಾರ್ಗವ್ ಶರ್ಮಾ, ನನ್ನ ಮೊಮ್ಮಗಳು ಸ್ವಪ್ನ ಬೇಡ ಅಂದಿದ್ದ ಗಂಡು ನೀನೇ ಅಲ್ವಾ? ನೇರವಾಗಿ ಕೇಳಿದರು ಭಾರ್ಗವನನ್ನೇ ನೋಡುತ್ತಾ. ನನ್ನ ಮಗನ್ನ ನಿಮ್ಮ ಮೊಮ್ಮಗಳು ಬೇಡ ಅಂದಿಲ್ಲ ಸರ್, ನಾವೆಲ್ಲರೂ ನಿಮ್ಮ ಮೊಮ್ಮಗಳನ್ನು ಬೇಡ ಅಂದಿದ್ದೀವಿ ಮಾತನಾಡಿದರು ಶರಾವತಿ. ನಿಮಗೂ ಬೇಡ ನಮಗೂ ಬೇಡ ಅಂತಾದಮೇಲೆ ನಿಮ್ಮ ಮಗನಿಗೆ ಹೇಳಿ ಶರಾವತಿ, ಅವನ ಪಾಡಿಗೆ ಅವನಿಗಿರೋದಕ್ಕೆ ಎಂದರು ಮಿನಿಸ್ಟರ್ ಶರಾವತಿಯವರನ್ನು ನೋಡುತ್ತಾ. ಯಾಕೆ ಸರ್, ಅವನೇನು ಮಾಡಿದ್ದಾನೆ? ಗೊತ್ತಿದ್ದರೂ ಕೇಳಿದರೂ ಅವರ ಬಾಯಿಯಿಂದಲೇ ಸತ್ಯ ತಿಳಿಯಬೇಕೆಂದು. ನನ್ನ ಮೊಮ್ಮಗಳಿಗೆ ರಸ್ತೆಯಲ್ಲೆಲ್ಲ ಸಿಕ್ಕು ಹೆದರಿಸಿದ್ದಾನೆ ನಿಮ್ಮ ಮಗ ಭಾರ್ಗವ್. ಅವಳು ಎಲ್ಲೇ ಹೋದರೂ ಅವಳ ಹಿಂದೆ ಹುಡುಗರನ್ನ ಬಿಟ್ಟು ಅವಳ ಕಾರಿನ ಗ್ಲಾಸ್ ಒಡೆಯೋದು, ಅವಳನ್ನು ರೇಗಿಸೋದು, ಹೆದರಿಸೋದು ಮಾಡ್ತಿದ್ದಾನೆ. ಒಂದು ಹೆಣ್ಣಿನ ಜೊತೆ ಹೇಗೆ ನಡ್ಕೋಬೇಕು ಅಂತ ಗೊತ್ತಿಲ್ವಾ ಇವನಿಗೆ? ಇದೇನಾ ನೀವು ಅವನಿಗೆ ಕಲಿಸ್ಕೊಟ್ಟಿದ್ದು? ಏನಪ್ಪ ಭಾರ್ಗವ್, ಇದನ್ನೇನಾ ನೀನು ಕಲ್ತಿರೋದು? ಧ್ವನಿ ಏರಿಸಿದವರ ಮಾತಿನ ವರಸೆ ಬದಲಾಯಿತು. ಅದು ಭಾರ್ಗವನ ಮೌನವನ್ನು ಪರೀಕ್ಷಿಸುತ್ತಿತ್ತು. ನಿಮ್ಮ ಮೊಮ್ಮಗಳು ಹುಡುಗಿ ಆಗಿರೋದಕ್ಕೆ ಅವನು ಇಷ್ಟೇ ಮಾಡಿದ್ದಾನೆ ಸರ್. ಅಕಸ್ಮಾತ್ ಹುಡುಗ ಆಗಿದ್ರೆ ಇಷ್ಟೊತ್ತಿಗೆ ಅವನ ಕೈಕಾಲು ಮುರಿತಿದ್ದ. ಹುಡುಗಿರ ಮೈ ಮುಟ್ಟೋದಿಲ್ಲ ನನ್ನ ಮಗ. ಇದೇ ನಾನು ಅವನಿಗೆ ಕಲಿಸ್ಕೊಟ್ಟಿರೋ ಸಂಸ್ಕಾರ ಎಂದರು ಶರಾವತಿ ಗತ್ತಿನಿಂದ. ಧೈರ್ಯದ ಹೆಣ್ಣವರು. ತಪ್ಪಿಲ್ಲದಿದ್ದರೆ ಯಾರಿಗೂ ತಲೆಬಾಗುವವರಲ್ಲ. ಅವರ ಗುಣವೇ ಭಾರ್ಗವನಿಗೆ. ಅವನಿಗೆ ಮಾತಾಡೋದಕ್ಕಾದರೂ ಬಿಡಿ ಶರಾವತಿ, ಮಗನ ಪರವಾಗಿ ನೀವೇ ಮಾತಾಡ್ತಿದ್ದೀರಲ್ಲ ಎಂದರು ಶರಾವತಿಯವರಿಗೆ. ನೀವು ಮೊಮ್ಮಗಳ ಪರವಾಗಿ ಮಾತಾಡೋಕೆ ಬಂದಿದ್ದೀರಾ ಅಂದಮೇಲೆ ನಾನು ನನ್ನ ಮಗನ ಪರವಾಗಿ ಮಾತಾಡೋದರಲ್ಲಿ ತಪ್ಪಿಲ್ಲ ಅನ್ಕೋತೀನಿ ಸರ್ ಎಂದರು. ಬಾಯಿ ಮುಚ್ಚಿದರು ಮಿನಿಸ್ಟರ್. ಚಿನ್ನ ಜ್ಯೂಸ್ ತಂದ ಅದೇ ಸಮಯಕ್ಕೆ. ಮಿನಿಸ್ಟರ್ ಜ್ಯೂಸ್ ಗ್ಲಾಸ್ ತೆಗೆದುಕೊಂಡು ಒಂದು ಗುಟುಕು ಕುಡಿದು ಟೇಬಲ್ ಮೇಲೆ ಇಟ್ಟರು. ಕಂಟಿ ಬೆಳಗ್ಗೆ ಭಾರ್ಗವನಿಗೆ ಹೇಳಿದಂತೆ ಸ್ವಪ್ನ ತನ್ನ ತಾತನ ಬಳಿ ಹೋಗಿ ಭಾರ್ಗವನ ಬಗ್ಗೆ ದೂರು ಹೇಳಿದ್ದಳು. ಭಾರ್ಗವ್ ಏನು ಮಾಡಿದ ಎಂಬುದನ್ನಷ್ಟೇ ಹೇಳಿದ್ದವಳು ತಾನೇನು ಮಾಡಿದಳು ಎಂಬುದನ್ನು ಹೇಳಿರಲಿಲ್ಲ. ಮೊಮ್ಮಗಳಿಗೆ ತೊಂದರೆ ಕೊಟ್ಟರೆ ಸುಮ್ಮನಿರುವುದಿಲ್ಲ ಎಂಬಂತೆ ನೇರವಾಗಿ ಶರ್ಮಾ ಮನೆಗೆ ಬಂದಿದ್ದರು ಮಿನಿಸ್ಟರ್ ಅವಳ ಪರವಾಗಿ ಮಾತನಾಡಲು. ಇನ್ನು ಮಗನ ರಾಕ್ಷಸ ಗುಣದ ಜೊತೆಗೆ ಅವನ ಒಳ್ಳೆಯ ಗುಣವನ್ನು ಅರಿತ ಶರಾವತಿ ಬಂದವರ ಮುಂದೆ ಅವನನ್ನು ಬಿಟ್ಟುಕೊಡುವರೇನು? ನಿಮ್ಮ ಮಗ ಮಾಡಿರೋದೇ ಸರಿ ಅಂತ ಹೇಳ್ತಿದ್ದೀರಾ ಶರಾವತಿ? ಕೇಳಿದರು ಮಾತು ಮುಂದುವರಿಸಿ. ನೀವು ಅವನ ಬಗ್ಗೆ ಮಾತಾಡೋದಕ್ಕೆ ಬಂದಿದ್ದೀರಾ ಅಂದಮೇಲೆ ಖಂಡಿತ ನಿಮ್ಮ ಮೊಮ್ಮಗಳು ನಿಮಗೆ ಎಲ್ಲನೂ ಹೇಳಿರ್ತಾಳೆ ಸರ್. ನನ್ನ ಮಗ ಏನು ಮಾಡಿದ್ದಾನೆ ಅಂತ ಹೇಳಿದವಳು ತಾನೇನು ಮಾಡಿದಾಳೆ ಅಂತ ಹೇಳೋದನ್ನು ಮರ್ತಿರಬೇಕು ಅನಿಸುತ್ತೆ ಎಂದರು ಶರಾವತಿ ಅವರನ್ನೇ ನೋಡುತ್ತಾ. ಅಂದರೆ? ನನ್ನ ಮಗ ಸೊಸೆ ಜೀವನದಲ್ಲಿ ಎಂಥ ದೊಡ್ಡ ಆಟ ಆಡಿದಾಳೆ ಗೊತ್ತಾ ನಿಮ್ಮ ಮೊಮ್ಮಗಳು? ಭಾರ್ಗವನ ಮೇಲೆ ಅತ್ಯಾಚಾರದ ಕಂಪ್ಲೇಂಟ್ ಕೊಟ್ಟು ಅದನ್ನು ಪೂರ್ಣ ಮೇಲೆ ಹಾಕಿ ಅವರಿಬ್ಬರ ಮಧ್ಯೆ ದ್ವೇಷ ಬೆಳೆಯೋ ಥರ ಮಾಡಿದ್ದಾಳೆ. ಸತ್ಯ ಗೊತ್ತಿಲ್ಲದೆ ಅವರಿಬ್ಬರು ಎಷ್ಟು ನೋವು ಅನುಭವಿಸಿದ್ದಾರೆ ಗೊತ್ತಾ ನಿಮಗೆ? ಆದರೆ ಅವರಿಬ್ಬರ ಸಂಬಂಧ ಗಟ್ಟಿಯಾಗಿರುವಾಗ ಯಾರ ಆಟನೂ ನಡೀಲಿಲ್ಲ. ಸತ್ಯ ನಮ್ಗೆ ಹೇಗೋ ಗೊತ್ತಾಯಿತು. ನಿಮ್ಮ ಮೊಮ್ಮಗಳು ಮಾಡಿರೋ ಕುತಂತ್ರ ಹೊರಗೆ ಬಂತು. ನನ್ನ ಮಗ ಮೊದಲೇ ಕೋಪಿಷ್ಟ ಸರ್. ತಪ್ಪಿಲ್ದಿದ್ರೆ ತನ್ನ ತಾಯಿ ಮುಂದೆನೇ ತಲೆಬಾಗೋನಲ್ಲ ಅವನು. ಇನ್ನು ನಿಮ್ಮ ಮೊಮ್ಮಗಳನ್ನು ಬಿಡ್ತಾನ? ಹೇಳಿದ್ನಲ್ಲ, ಹುಡುಗಿ ಆಗಿದ್ದಕ್ಕೆ ಸುಮ್ಮನಿದ್ದಾನೆ, ಅದಕ್ಕೆ ಹೆದರಿಸಿ ಟಾರ್ಚರ್ ಕೊಟ್ಟಿದ್ದಾನೆ ಅಷ್ಟೇ ಎಂದವರ ಗರ್ವ ಧೈರ್ಯ ಅವರನ್ನು ಅವಮಾನಿಸಿದ್ದು ಸುಳ್ಳಲ್ಲ.
ಅವರ ಮಾತಿನ ಗತ್ತು ಅಲ್ಲಿದ್ದ ಎಲ್ಲರ ಬಾಯಿಯನ್ನು ಮುಚ್ಚಿಸಿತ್ತು. ಇನ್ನು ಅವರು ನ್ಯಾಯವಾಗಿ ಮಾತನಾಡುವಾಗ ಆಯುಷ್, ಭಾರ್ಗವ್, ಪದ್ಮಜ್ಜಿ ಯಾರೂ ಮಾತನಾಡುವುದಿಲ್ಲ. ನಿನ್ನ ಮಗ ಏನೂ ತಪ್ಪು ಮಾಡಿಲ್ವಾ ಹಾಗಾದ್ರೆ? ತೀರಾ ಒರಟಾದವು ಅವರ ಮಾತು. ಮುಖದ ಭಾವವೂ ಕೋಪಕ್ಕೆ ತಿರುಗಿತು. ಮರ್ಯಾದೆ! ತಕ್ಷಣ ಗರ್ಜಿಸಿದ ಭಾರ್ಗವ್ ಸಿಂಹದ ಉಗ್ರ ನೋಟ ಬೀರುತ್ತ. ಅವನ ಬೆಂಕಿಯ ನೋಟಕ್ಕೆ ಮಿನಿಸ್ಟರ್ ಕ್ಷಣ ಬೆಚ್ಚಿದರು ಒಳಗೊಳಗೇ. ತನ್ನ ತಾಯಿಗೆ ಅವಮಾನ ಮಾಡಿದರೆ ಸುಮ್ಮನಿರುವವನಲ್ಲ ಅವ. ಭಾರ್ಗವ್, ಸುಮ್ನಿರು ಎಂದರು ಶರಾವತಿ ತುಸು ಜೋರಾಗಿ. ನನ್ನ ಮಗ ತಪ್ಪು ಮಾಡಿದ್ದಾನೆ ಅಂತ ನಿಮಗನ್ನಿಸಿದ್ರೆ ಅದಕ್ಕೆ ಕಾರಣ ನಿಮ್ಮ ಮೊಮ್ಮಗಳು ಸರ್. ಆಟ ಅವಳು ಶುರು ಮಾಡಿದ್ರೆ ನನ್ನ ಮಗ ಗೆಲ್ಲೋವರೆಗೂ ಬಿಡೋದಿಲ್ಲ ಎಂದರು ಶರಾವತಿ ಗಟ್ಟಿಯಾಗಿ. ಭಾರ್ಗವನ ಮೇಲಿನ ನಂಬಿಕೆ ಅವರ ಮಾತಲ್ಲಿ ಎದ್ದು ಕಾಣುತ್ತಿತ್ತು. ಯಾರ ಹತ್ರ ಮಾತಾಡ್ತಿದ್ದೀರಾ ಅನ್ನೋದು ನಿಮಗೆಲ್ಲ ಎಚ್ಚರ ಇದೆ ತಾನೆ? ಅಧಿಕಾರದಿಂದ ಮಾತನಾಡಿದರು ಮಿನಿಸ್ಟರ್. ಬಹುಶಃ ಈ ಮಾತನ್ನ ನಾನು ನಿಮಗೆ ಕೇಳಬೇಕು ಅನ್ಸುತ್ತೆ. ಭಯವಿಲ್ಲ ಶರಾವತಿಯವರ ಮಾತಲ್ಲಿ. ಅಂದ್ರೆ ನನಗಿಂತ ನಿಮಗೆ ಜಾಸ್ತಿ ಪವರ್ ಇದೆನಾ? ಮನಸ್ಸು ಮಾಡಿದ್ರೆ ನಿಮ್ಮ ಶರ್ಮಾ ಕಂಪನಿ ಮುಚ್ಚಿ ಹೋಗುತ್ತೆ ಬೆದರಿಸಿದರು ಎಲ್ಲರನ್ನೂ ನೋಡುತ್ತಾ. ಅವರ ಮಾತಿಗೆ ಭಾರ್ಗವ್ ಕುಳಿತಲ್ಲಿಯೇ ಮುಷ್ಟಿ ಬಿಗಿದರೆ ಕಾಲಿನ ಮೇಲೆ ಕಾಲು ಹಾಕಿ ಕುಳಿತ ಶರಾವತಿಯವರು ಹಾಗಾದ್ರೆ ಮನಸ್ಸು ಮಾಡಿ ನೋಡಿ ಸರ್, ನೀವು ನನ್ನ ಕಂಪನಿ ಮುಚ್ಚೋದ್ರೊಳಗೆ ನಾನು ನಿಮ್ಮನ್ನ ಮಿನಿಸ್ಟರ್ ಪದವಿಯಿಂದ ಕೆಳಗಿಳಿಸಿರ್ತೀನಿ ಎಂದು ಮಾತಿಗೆ ಮಾತು ಎಸೆದರು ಗರ್ವದಿಂದ. ತಮ್ಮ ಮನೆಯಲ್ಲಿ ತಮ್ಮ ಮೇಲೆ ದರ್ಪ ತೋರಿಸುವವರಿಗೆ ಮರ್ಯಾದೆ ಕೊಡುವುದು ಚೆನ್ನಾಗಿ ಗೊತ್ತವರಿಗೆ. ಅದು ತಡ ಆಯ್ತು ಅಮ್ಮ. ಒಂದು ನಿಮಿಷ ಟೈಮ್ ಕೊಡಿ ಸಾಕು. ಇವರು ಈ ಮನೆ ಗೇಟ್ ದಾಟೋ ಅಷ್ಟರಲ್ಲಿ ನಾನು ಇವರಿಗೆ ಉತ್ತರ ಕೊಟ್ಟಿರ್ತೀನಿ. ಮಿನಿಸ್ಟರ್ ಪದವಿ ಅಲ್ಲ, ರಾಜಕೀಯದಲ್ಲಿ ಹೀಗೊಬ್ಬರು ಇದ್ದಾರೆ ಅಂತಾನೂ ಗೊತ್ತಾಗಬಾರ್ದು, ಹಾಗೆ ಮಾಡ್ತೀನಿ. ಆಗ ಗೊತ್ತಾಗುತ್ತೆ ಯಾರ ಪವರ್ ಹೆಚ್ಚಿದೆ ಅಂತ ಎಂದ ಭಾರ್ಗವ್ ಮಿನಿಸ್ಟರನ್ನೇ ನೋಡುತ್ತಾ. ಹೌದಾ, ನೋಡೋಣವಾ ಎಂದು ಮುಂದೆ ಮಾತನಾಡುತ್ತಿದ್ದ ಮಿನಿಸ್ಟರ್ ಫೋನು ರಿಂಗಾಯಿತು. ಪರದೆ ನೋಡಿ ರಿಸೀವ್ ಮಾಡಿ ಕಿವಿಗಿಟ್ಟರು. ಕರೆ ಮಾಡಿದ್ದು ಅವರ ಅಳಿಯ ವಿಶ್ವಾಸ್. ಮಾವ, ನೀವು ಶರ್ಮಾ ಮನೆಗೆ ಹೋಗಿದ್ದೀರಾ? ಕೇಳಿದವರ ಮಾತಿಗೆ ಹಾಂ ಎಂದರಷ್ಟೇ. ನಿಮ್ಮ ಮೊಮ್ಮಗಳ ಮಾತು ಕೇಳಿಕೊಂಡು ನೀವು ಅಲ್ಲಿ ಹೋಗಿರೋದು ತಪ್ಪು ಮಾವ. ಭಾರ್ಗವನ ಹಗುರ ಅನ್ಕೋಬೇಡಿ, ಡೇಂಜರ್ ಅವನು. ತಪ್ಪಿರೋದು ನನ್ನ ಮಗಳದ್ದೇ. ಶರಾವತಿ ನನ್ನ ಜೊತೆ ಇದ್ರ ಬಗ್ಗೆ ಮಾತಾಡಿದ್ದಾರೆ. ನೀವು ಅಲ್ಲಿ ಏನೂ ಹೆಚ್ಚು ಮಾತಾಡದೆ ಬಂದುಬಿಡಿ ಎಂದ ವಿಶ್ವಾಸ್ರವರಿಗೆ ಭಾರ್ಗವನ ಬಗ್ಗೆ ಚೆನ್ನಾಗಿ ಗೊತ್ತು. ಇನ್ನು ಶರಾವತಿ ತಮಗೆ ಸತ್ಯ ತಿಳಿದಾಗ ವಿಶ್ವಾಸ್ರವರಿಗೆ ಕರೆ ಮಾಡಿ ಇದರ ಬಗ್ಗೆ ಮಾತನಾಡಿ ವಿಷಯ ಮುಂದುವರಿಯದಂತೆ ನೋಡಿಕೊಂಡಿದ್ದರು. ಸ್ವಪ್ನಳಿಗೂ ಬುದ್ಧಿ ಹೇಳಿದ್ದರು. ಸತ್ಯ ಭಾರ್ಗವನಿಗೆ ಗೊತ್ತಾಗಿದೆಯೆಂದೇ ಸ್ವಪ್ನ ಅವನನ್ನು ಕಂಡಲ್ಲೆಲ್ಲ ಅಷ್ಟು ಹೆದರಿದ್ದಳು. ಆದರೆ ಅವಳ ತಾತ ಅವಳ ಮಾತಿಗೆ ಕುಣಿಯುವವರೆಂದು ಅವರ ಮುಂದೆ ಭಾರ್ಗವ್ ಹೆದರಿಸಿದ್ದನ್ನು ಹೇಳಿದ್ದಳು. ನೀನು ಏನು ಹೇಳ್ತಿದೀಯಾ ವಿಶ್ವ ಎಂದವರು ಮಾತು ತಡೆದು. ಮನೆಗೆ ಬನ್ನಿ ಮಾವ, ಎಲ್ಲ ಹೇಳ್ತೀನಿ. ಆದರೆ ಭಾರ್ಗವನ ಎದುರು ಹಾಕ್ಕೋಬೇಡಿ. ಮನೆಗೆ ಬನ್ನಿ ಈಗಲೇ ಎಂದ ವಿಶ್ವಾಸ್ ಕಾಲ್ ಕಟ್ ಮಾಡಿದರು. ಭಾರ್ಗವ್ ಮತ್ತು ಶರಾವತಿಯವರನ್ನು ನೋಡಿದ ಮಿನಿಸ್ಟರ್ ಒಮ್ಮೆಲೆ ಹಿಂದೆ ಸರಿಯುವುದು ಬೇಡವೆನ್ನಿಸಿ, ನನ್ನ ಮೊಮ್ಮಗಳೇ ಎಲ್ಲ ಮಾಡಿದಾಳೆ ಅನ್ನೋದಕ್ಕೆ ಸಾಕ್ಷಿ ಏನಿದೆ ನಿಮ್ಮ ಹತ್ರ ಎಂದು ಕೇಳಿದರು.
ಸಾಕ್ಷಿ ಒಂದಲ್ಲ ಸಾಕಷ್ಟಿದೆ. ಅದನ್ನ ಹೇಳೋ ಸಮಯ ಬಂದ್ರೆ ನಿಮ್ಮ ಹತ್ರಾನೇ ಬರ್ತೀನಿ ಎಂದ ಭಾರ್ಗವ್. ಅವನ ತೀಕ್ಷ್ಣ ನೋಟವೇ ಹೇಳುತ್ತಿತ್ತು ಅವ ಭಯಂಕರ ಎಂದು. ಅವನ ಧೈರ್ಯ ಅವ ತಪ್ಪು ಮಾಡಿಲ್ಲವೆಂದು ಸಾರುತ್ತಿತ್ತು. ಸರಿ ಹಾಗಾದ್ರೆ ನಾನು ನನ್ನ ಮೊಮ್ಮಗಳ ಜೊತೆ ಒಂದ್ಸಾರಿ ಮಾತಾಡ್ತೀನಿ ಇದರ ಬಗ್ಗೆ. ಅವಳು ತಪ್ಪಿದ್ರೆ ಅವಳಿಗೆ ಬುದ್ಧಿ ಹೇಳ್ತೀನಿ ಎಂದವರು ಮೇಲೆದ್ದರು. ಮೇಲೆದ್ದ ಶರಾವತಿ ಹೋಗ್ಬನ್ನಿ ಸರ್ ಎಂದು ಕೈ ಮುಗಿದರು. ಅವರು ಹೊರ ಹೋಗಿದ್ದನ್ನು ನೋಡಿದ ಆಯುಷ್, ಅಣ್ಣ ಇವರಿಗೆ ನಿನ್ನ ಹಿಸ್ಟರಿ ಗೊತ್ತಿಲ್ಲ ಅನ್ಸುತ್ತೆ ಎಂದ. ಅವನ ಮಾತಿಗೆ ಅವನತ್ತ ನೋಡಿದ ಶರಾವತಿಯವರು ಕಣ್ಣಲ್ಲೇ ಅವನ ಬಾಯಿ ಮುಚ್ಚಿಸಿದರು. ಇತ್ತ ಮಿನಿಸ್ಟರ್ ಹೊರನಡೆದು ಕಾರ್ ಹತ್ತಿದವರೇ, ಇಷ್ಟೊಂದು ಪವರ್ ಇದೆಯಾ ಈ ಭಾರ್ಗವ್ಗೆ? ಅಷ್ಟಕ್ಕೂ ಇವನ ಹಿಸ್ಟರಿ ಏನು? ವಿಶ್ವಾಸ್ ಕೂಡ ಇವನ ಸುದ್ದಿಗೆ ಹೋಗ್ಬೇಡ ಅಂತಿದ್ದಾನೆ. ತಿಳ್ಕೊತೀನಿ ಈ ಭಾರ್ಗವ್ ಶರ್ಮಾ ಬಗ್ಗೆ ಎಂದುಕೊಂಡವರು ಬಂದ ದಾರಿಯನ್ನೇ ಹಿಡಿದರು. ಅತಿ ಹೆಚ್ಚಿನ ಕಥೆಗಳಿಗಾಗಿ ಹಿಂಬಾಲಿಸಿ Pratilipi ಆ್ಯಪ್ನಲ್ಲಿ ಪ್ರತಿಮಾ ಎಸ್.ಎಚ್. ಅವರನ್ನು.